ನಮಸ್ಕಾರ ಆಗ ಸಿನಿಮಾ ಆ್ಯಕ್ಚುಲಿ ಟೀಮ್ ಮೀಟ್ ಮಾಡಿದೆ ರಾಜ್ ಅವನ ಅವಿನಾಶ್ ಅವ್ರನ್ನ ಮೀನು ಅವನ್ನ ವೆರಿ ಇಂಟ್ರೆಸ್ಟಿಂಗ್ ಟೀಮ್ ನ್ಯೂ ಟೀಮ್ ಬಟ್ ಟೆಕ್ನಿಕಲಿ ಐ ಥಿಂಕ್ ವೆರಿ ಸೌಂಡ್ ಆಗಿರೋ ಟೀಮು ಅ ಲಾಟ್ ಆಫ್ ಎಫರ್ಟ್ ಸಿನ್ಮಾನ ನಾನು ನೋಡಿದ್ದೀನಿ ಆ್ಯಂಡ್ ಅಫ್ಕೋರ್ಸ್ ದಾನ ಜಾಬ್ ಜಿಟ್ಸ್ ಆ್ಯಂಡ್ ಪೀಸಸ್ ಅಲ್ಲಿ ನೋಡಿದ್ದೀನಿ ಬಟ್ It's a very nice uh, film. Uh, of course uh, horror uh, genre and uh, the I think it's a very popular genre and And of course uh, Anu he, I think uh, Anu is uh, very special because this year he's in Ma, uh, she's completing twenty-five years in our uh, modern uh, yeah. ಹೃದಯ ಹೃದಯ ಸಿನಿಮಾ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ ಆದರೆ ಅವರ ಶ್ರಮೆ ಅದು ಗೊತ್ತಾಗುತ್ತೆ ಐ ಥಿಂಕ್ ಲೈಕ್ ವೈಸ್ ಪ್ರಿಯಾಂಕ್ ಕೂಡ ಎಲ್ಲರಿಗೂ ಇದೇ ತರ ಶೀಸ್ ಬೀನ್ ಅನ್ ಇನ್ಸ್ಪಿರೇಷನ್ ಅಂಡ್ ಐ ತಿಂಕ್ ವಿಮೆನ್ ಲೈಕ್ ದಿಸ್ ನಮ್ಮ ಸಿನಿಮಾ ರಂಗದಲ್ಲಿ ದೇ ಆರ್ ವೆರಿ ಇನ್ಸ್ಪೈರಿಂಗ್ ಬಿಕಾಸ್ ಎಲ್ಲರಿಗೂ ಗೊತ್ತಿರೋ ವಿಷಯ ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ ಅಂಡ್ ಲಾಡ್ ಆಫ್ ಡೆಡಿಕೇಶನ್ ಡಿಸಿಪ್ಲಿನ್ ಅಂಡ್ ಎಲ್ಲರನ್ನು ಗೌರವಿಸ್ಬೇಕು ಆ್ಯಂಡ್ ಲಾಟ್ ತುಂಬ ಒಬ್ಬ ಕಲಾವಿದನಾಗಿ ಇಟ್ ಟೇಕ್ಸ್ ಅಡ್ ಆಫ್ ಯೂ ಲಾಡ್ ದರ್ ಅ ಲಾಡ್ ಆಫ್ ಸ್ಯಾಕ್ರಿಫೈಸಸ್ ಡೆಡಿಕೇಶನ್ ಇಲ್ಲಿ ಲೆಸ್ ಇಸ್ ಆ್ಯಂಡ್ ಲೆಸ್ ಆ್ಯಂಡ್ ಐ ಥಿಂಕ್ ಆಸ್ ಅ ಪರ್ಸನ್ ಅನು ಇಸ್ ಡೆಫಿನೆಟ್ಲಿ ಒನ್ ಮೈ ಹಾರ್ಟ್ ಅಂಡ್ ಎಲ್ಲರ ಆರ್ ಹಾರ್ಟ್ ಶೀಸ್ ಆಲ್ವೇಸ್ ಒನ್ ಅಂಡ್ ಶಿ ಇಸ್ ದ ಮೋಸ್ಟ್ ವಂಡರ್ಫುಲ್ ಸಿಂಪಲ್ ಪರ್ಸನ್ ಐ ಹ್ಯಾವ್ ನೋನ್ ಅಂಡ್ ಶಿ ಈಸ್ ಅ ವೆರಿ ಗ್ರೌಂಡೆಡ್ ಪರ್ಸನ್ ಶಿ ಕೀಪ್ಸ್ ಮೀ ಗ್ರೌಂಡೆಡ್ ಅಂಡ್ ಅಫ್ಕೋರ್ಸ್ ಶಿ ಹ್ಯಾಡ್ ಅ ಫಿನಾಮಿನಲ್ ಜರ್ನಿ ಅವ್ರ ಜರ್ನಿ ತುಂಬ ದೊಡ್ಡದು ಐ ಥಿಂಕ್ ಅಸ್ ಕ್ಲೋಸ್ ಟು ಏಟಿ ಏಟಿ ಫೈವ್ ನೈಂಟಿ ಫಿಲ್ಮ್ಸ್ ಇಸ್ಟಾಪ್ ಕೌಂಟಿಂಗ್ ಬಟ್ ಐ ಥಿಂಕ್ ಅಷ್ಟು ಸಿನಿಮಾಗಳು ಮಾಡಿದ್ದಾರೆ ಆ್ಯಂಡ್ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ ಒಂದು ಸಿನಿಮಾ ಮಾಡೋಕ್ ಹೊರಟಾಗ ಶೀ ಹ್ಯಾಸ್ ಅ ಸೇಮ್ ಎಕ್ಸೈಟ್ಮೆಂಟ್ ಶೀಸ್ ಲೈಕ್ ಅ ಚೈಲ್ಡ್ ಸಿನಿಮಾ ಆ್ಯಕ್ಟಿಂಗ್ನ ತುಂಬ ಪ್ರೀಚ್ವಂತ ಹುಡುಗಿ ನಾನು ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಬಂದಿರೋದು ಅಮನಿಂದ ಅಮನ್ ಆಶೀರ್ವಾದ ಶೀಸ್ ಆಲ್ವೇಸ್ ಗೈಡೆಡ್ ಆ್ಯಂಡ್ ಟು ದ ಬೆಸ್ಟ್ ಆಫ್ ಹರ್ ಅಬಿಲಿಟಿ ಆ್ಯಂಡ್ ಮೋರ್ ಆ್ಯಂಡ್ ಶೀಸ್ ಅ ವಂಡರ್ಫುಲ್ ಮಾದ ವಂಡರ್ಫುಲ್ ಫ್ರೆಂಡ್ ವಂಡರ್ಫುಲ್ ಪರ್ಸನ್ ಟು ವರ್ಕ್ ವಿತ್ ವೈಫ್ ಡಾಟರ್ ಅಂಡ್ ಲಾ ಡಾಟರ್

ಐ ಆಮ್ ವೆರಿ ವೆರಿ ಹ್ಯಾಪಿ ತುಂಬಾ ಬಂದಿಲ್ಲ ಇಟ್ ವಿಶ್ ಟು ಸೆಲೆಬ್ರೇಟ್ ಇಪ್ಪತ್ತೈದು ವರ್ಷ ಅವ್ರೆಲೆಬ್ರೇಟ್ ಮಾಡಬೇಕು ನನ್ನ ಸಪೋರ್ಟ್ ಮಾಡಿದವರೆಲ್ಲ ನನ್ನ ಜೊತೆ ಇರಬೇಕು ಅಂತ ಆಸೆ ಇತ್ತು ಅದೇ ತರ ವಜ್ರಶಲಿ ಕಂಬೈನ್ ಬ್ಯಾನರ್ ಅಣ್ಣ ಅವರು ಮತ್ತೆ ಪಾರ್ವತಮ್ಮ ಅವರ ಆಶೀರ್ವಾದ ಪೂರ್ಣಿಮಾ ಪ್ರೊಡಕ್ಷನ್ಸ್ ಅವರ ಆಶೀರ್ವಾದ ಸದಾ ಇರುತ್ತೆ ಅಂತ ಆ ದೇಶ ಐ ವಿಶ್ ಐ ನೂ ಆಲ್ ದ ಬೆಸ್ಟ್ Rocking like this, and I'm always happy to be part of and Of course, Nani sir, of course, enjoy Everybody, all the best to the whole team, Raj and uh, Avinash. All the best to the film and uh, film team, and uh, i definitely watch the film and enjoy it too. <laughs> Thank you. Thank you. Appreciate. ಎಸ್ ಸರ್ ಇಲ್ಲ ಒಂದಿನ ಏನಾಯ್ತು ನಾರ್ಮಲಿ ಎಲ್ಲರಿಗೂ ಗೊತ್ತಿರೋದು ನಾನ್ ಶೂಟಿಂಗ್ ಹೋದ್ರೆ ಅನ್ವಲ್ ನನ್ ಬಿ ಎತ್ ಹೋಮ್ ಅಥವಾ ಅವ್ರದ್ದು ಇದ್ರೆ ನಾನು ಇರ್ತೀನಿ ಯಾಕಂದ್ರೆ ನಂದ ನಾನು ಯಾರಾದ್ರೂ ಒಬ್ಬರು ಇರ್ಬೇಕು ಅಂತ ವರ್ಕಿಂಗ್ ಇಸ್ ಡಿಫೆಂಡಿಂಗ್ ನಾನ್ ಮನೇಲ ನಂದನ ಜೊತೆ ಇದ್ದೆ ಒಂದು ಹತ್ತು ಹತ್ತುವರೆಗೆ ಫೋನ್ ಮಾಡಿದ್ರು ಇಲ್ಲಿ ಯಾವ ಆಫೀಸ್ಲಿ ಮನೇಲಿ ಇದ್ದೀನಿ ನಂದನ ಜೊತೆ ಅಂದ್ರೆ ಅರ್ಜೆಂಟ್ ಆಗ ಬರಕ್ ಆಗತ್ತ ಬರ್ತಿಯ ಬಟ್ ಆತರ ಯಾವತ್ತೂ ಕರೆ ಮಾಡಿಲ್ಲ ಸರ್ ಶಿಫ್ಟಿಂಗ್ ಹೋದಾಗ ಯಾವತ್ತು ಕರೆಯಲ್ಲ ಆತರ ಬಟ್ ನನಗೇನು ಓಕೆ ಏನಾದ್ರು ಆಯ್ತಾ ಇಲ್ಲ ನೀನ್ ಬಾ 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 ಸರಿ ನಾನು ಎದ್ದು ಬಿದ್ದು ಹೋದೆ ಸೆಟ್ಗೆ ಅಲ್ಲಿ ನೋಡಿದ್ರೆ ಆ ವೇಷ ಹಾಕೊಂಡು ಕೂತಿದ್ರು ಸರ್ ಮಿರರ್ ಮುಂದೆ ಅವ್ರನ್ನ ಅವ್ರನ್ನೇ ನೋಡ್ಕೊಂಡ ಶಿವ ಸ್ಕೆ ಆ ಜನರಲ್ ಆಗಿ ಯಾವಾಗ್ಲೂ ಹೇಳ್ತಿರ್ತಾರೆ ಒಬ್ಳೆ ಅಂತ ಸೊ ಎಲ್ಲ ಎಲ್ಲ ಸ್ಟಾಫ್ ಜೊತೆಲೆ ಇರೋರು ಅವಿನಾಶ್ ಶುರು ಮಾಡಿದ್ರೆ ಸಂಜೆನೆ ಫುಲ್ ಎಲ್ಲ ಶೂಟಿಂಗು ರಾತ್ರಿ ನೈಟ್ ಇರ್ಫೆಕ್ಟ್ ಅವತ್ ಮಾತ್ರ ಐ ನೋಟ್ ನೋ ಐ ವಾಸ್ ರಿಯಲಿ ಅನ್ಕಂಫರ್ಟಬಲ್ ನನ್ಗೆ ಅದೇನೋ ಎನರ್ಜೀಸ್ ಸರಿ ಅನ್ಸಲಿಲ್ಲ ಸೊ ಐ ಕಾಲ್ ಡಿಮ್ ಯಾವತ್ನು ಮಾಡ್ಲಿಲ್ಲ ಸೊ ಹೆದರ್ಕೋಬಿಟ್ರೆ ಫಸ್ಟ್ ಪ್ರಶ್ನೆ ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು ಹುಡುಗರು <laughs> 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 <laughs>

ಸೊ ಹಾಗಾಗಿ ಬಟ್ ಅವಿನಾಶ್ ಪ್ರಾಮಿಸ್ ತೊಗೊಂಡ್ಬಿಟ್ಟಿದ್ದಾರೆ ಹಗ ನೋಡೇ ನೋಡ್ತೀನಿ ಹೇಳಿದೀನಿ ಸ್ವಲ್ಪ ಹಿಂಗ್ ಹಿಂಗ್ ಅಂದ್ಕೊಂಡು ಅಂತ ಸೊ ಅಮ್ಮಂಗೆ ಈ ವಿಷಯಗಳೆಲ್ಲ ಏನು ಹೇಳಿಲ್ಲ ಫೋನ್ ಮಾಡೋರು ನೈಟ್ ಹುಷಾರು ಒಬ್ಬರೊಬ್ಬಳೆ ಅಲ್ಲಿ ಇಲ್ಲಿ ಹೋಗ್ಬೇಡ ಆ ಮೇಕಪ್ ಹಾಕೊಂಡು ಆ ಲೆನ್ಸ್ ಹಾಕೊಂಡು ಆ ಬಟ್ಟೆ ರೆಡ್ ಬಟ್ಟೆ ಎಲ್ಲ ಅಂತ ಬಟ್ ಇಟ್ ಇಸ್ ನಾಟ್ ಫನ್ ತುಂಬಾ ಕಷ್ಟ ಪಟ್ವಿ ಬಟ್ ಸ್ಟಿಲ್ ಇವತ್ತು ತುಂಬಾ ಖುಷಿ ಆಗುತ್ತೆ ನೋಡಿದಾಗ ಓಕೆ ಓಕೆ ಓಕೆ

ಗೈಡೆನ್ಸ್ ಕೊಟ್ಟು ಸಿನಿಮಾನ ಹೇಗೆ ಜನಕ್ಕೆ ತಲುಪಿಸೋದು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ನಾ ದಯಾಲ್ ಸರ್ ಸ್ಟುಡ್ ಲೈಕ್ ಬ್ಯಾಕ್ ಬೋನ್ ಫಾರ್ ದ ಫಿಲ್ಮ್ ಟೀಮ್ ಅಫ್ಕೋರ್ಸ್ ಈಸ್ ಒನ್ ವರ್ಡ್ ಅನ್ನೋ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ರು ಮಾಡ್ಕೊಂಡು ಈಸ್ ಬೀನ್ ಸೋ ಕೈಂಡ್ ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ದಯಾಲ್ ಸರ್ ಯರ್ ವಾಟರ್ ಫುಲ್ ಟು ಸಪೋರ್ಟ್ ನ್ಯೂ ಮಸ್ಟ್ ಬಿ ಅಪ್ರಿಶಿಯೇಟೆಡ್ ಅಲ್ವಾ ಸಾಕಷ್ಟು ಜನ ನಮ್ಮ ಇಂಡಸ್ಟ್ರಿ ಮಾಡಲ್ಲ ಅದಕ್ಕೆ ಅಲ್ವಾ ಸಪೋರ್ಟ್ ಮಾಡೋದು ಒಳ್ಳೇದು ಅದನ್ನ ನಾವು ಒಳ್ಳೇ ಥ್ಯಾಂಕ್ ಯು ಸರ್ I wish the team all the best again. Thank you. Thank you. Thank you so much.